Hi guys, good morning, welcome back to the my YouTube channel. ಎಂಚೊಲ್ಲರ್ ಮಾತೆಲ್ಲ ಸೌಖ್ಯನ? ಏನಂತ ಮಸ್ತ್ ಸೌಖ್ಯ ಉಲ್ಲೆ.
ಎಟ್ಟಿ ಮುರ ಒಂದಿನ ಮಾರ. ಕೊಂತೆ ಅಂಚಿನ.
ಒಂದು.
ಇದನ್ನ.
ಒಂದು ಕೆಂಬಿರಿ ಒಂದು.
ಏನನ?
ಒಂದು.
ಗೊತ್ತಿಜ್ಜಿ.
ಒಂದು.
ಗೊತ್ತಿಜ್ಜಿ.
ಒಂದು.
ಬಂಗುಡೆ, ಬಂಗುಡೆ ಅವು ತಿಂತ ಮಾರ.
ಬಂಗುಡೆ ಉಲ್ಲ ಬಂಗುಡೆ.
ಹಾಂ, ಅವು ಬಂಗುಡೆ, ಅವು ಬೂತಾಯಿ. ಅಂಜಾರು ಉಂಟದಲ್ಲ ಮುಂದೆ ಮುಂದಕ್ಕೆ ಇಡಲ್ಲ ಒಂದಿನ. ಸಾರೇ ಗೊತ್ತು ಮಾರ.
ಫಸ್ಟ್ಗೆ ಏನಿತ್ತ ಮೀನು ಕೈಪುಗ್ ರೆಡಿ ಮಲ್ತೊಂದುಲ್ಲೆ. ಬೂತಾಯಿ ಅಂಚನೆ ಬಂಗುಡೆ ರಡ್ಲ ಮೀನು ಕನದಿತ್ತ. ಯಾನು ಬೂತಾಯಿ ಎಂಕ್ ಫೇವ್ರೆಟ್ ಫ್ರೈಕ್ ಮಾತ ಮಲ್ಪರೆಗ್. ಅಂಚಾದ್ ಬೂತಾಯಿಕ್ ಕಿನ್ನಿ ಕಿನ್ಯ ಬೂತಾಯಿ, ಅಂಚಾದ್ ಅವೇನು ಫ್ರೈಕ್ ಮಲ್ಪರೆ ದೀತೆ. ಉಂದು ಬಂಗುಡೆ ಉಂಡತ, ಅವೇನು ಸಾರು ಮಲ್ಪುಗ ಪಂದ್ ಇತ್ತೆ ಸಾರು ಮಲ್ತೊಂದುಲ್ಲೆ. ಮಸ್ತ್ ಜನ ಕೇಂಡೊಂದಿತ್ತೆರ್ ಎಂಕ್ ರೆಸಿಪಿ ಶೇರ್ ಮಲ್ಪಲೆ, ರೆಸಿಪಿ ಶೇರ್ ಮಲ್ಪಲೆ ಪಣೊಂದು. ಐಕೋಸ್ಕರ ಇನಿ ರೆಸಿಪಿನ ಶೇರ್ ಮಲ್ತೊಂದುಲ್ಲೆ. ಜಾಸ್ತಿ ಅದು ಏನು ಮಲ್ತೊಂದು ಇತ್ತೆ ರಡ್ಡು ಗಂಟೆ ಅಂಡ್ ಆ್ಯಕ್ಚುಲಿ ಇಂಕ್ ಸುಮಾರು ಬೇಲೆ ಇತ್ತಂಡ, ಆಧಾರ್ ಕಾರ್ಡ್ ಒಂಚೂರು ಪ್ರಾಬ್ಲಮ್ ಆತಂಡ. ಅಂಚಾದ ಸೈಬರ್ ತಾಲೂಕು ಆಫೀಸ್ ಇಂಚ ಪೂರ ತಿರ್ಗೊಂದುಲ್ಲೆ. ಇತ್ತೆ ಬರ್ನಗ ಬರ್ನಗ ಮೀನು ಕಂತೀನಿ. ರಡ್ಡು ಗಂಟೆ ಅಂಡ ನಾನು ಹಾದು ಕೈಪು ವನಸ್ ಮಲ್ಪೊಡು. ಐಕೆ ಯಾನ್ ಜಾಸ್ತಿ ಅದು ವೀಡಿಯೋಸ್ ಮಲ್ಪರ ಪೋಪುಜಿ. ವೀಡಿಯೋ ಮಲ್ತು ಕುಲ್ಲುಂಡ ಎಂಕ್ ಕೈ ಪಾಪುಜಿ. ಅಂಚನೆ ದಾದಂಡಲ ಮಿಸ್ಟೇಕ್ ಆಪುಂಡು. ಬೊಕ್ಕ ವನಸ್ ಮಲ್ಪುನಲ ತಡ ಆಪುಂಡು. ಗ್ಯಾಸ್ಟ್ರಿಕ್ ತುಂಬುದು ಪೋದು ಬೊಕ್ಕ ವನಸ್ಲ ಆಪುಜಿ. ಮಲ್ತದ್ದು ಫ್ರೈ ಮಲ್ಪೊಡು. ಮುಂಚಿ ಫ್ರೈ ಮಲ್ತದ ಆಯಿ ಬೊಕ್ಕ ಅವೇನು ಸೈಡ್ ಗೆತ್ತಿಲೆ ಬಾರೆ ರೇಟ್ ಗೆತ್ತದಿ ಒಂದುಲ್ಲೆ. ಆಯಿ ಬೊಕ್ಕ ಗ್ಯಾಸ್ ಫ್ಲೇಮ್ ಕಿನ್ನಿ ಅಡೆದಿಲ್ಲ, ಇದನ್ನು ಕರಂಚು ಪೋಪುಂಡತ. ಅಂಚಾದ್ ನೆಕ್ಕೊಂಚೂರು ಕೊತ್ತಂಬರಿ, ಖಾರ ನಿಗ್ಲಿಗೆ ಏತ್ ಬೋಡು ಇಲ್ಲಡೆ ಏತ್ ತಿನ್ಪೆರ್ ಐತ ಮಿತ್ತ್ ಡಿಪೆಂಡ್. ಒಂತೆ ಮೆಂತ್ಯ, ಒಂಜಿ ನಾಲೇ ನಾಲ್ ಮೆಂತ್ಯ, ಜಾಸ್ತಿ ಗೆತ್ತೊನೊಡ್ಚಿ. ದಾಯೆ ಪಂಡ ಉಂದಾಪುಂಡು, ಕೈಪೆ ಆಪುಂಡು ಮೆಂತ್ಯ ಜಾಸ್ತಿ ಪಾಡ್ನ್ಯಾತ್. ಬೊಕ್ಕ ಜೀರಿಗೆ ಪಾಡ್ದು ಬೊಕ್ಕ ಒಂತೆ ಮುಂಚಿ ಪಾಡ್ಲೆ. ಮುಂಚೆ ಅದು ಸಾರಿ ಪುಳಿ ಪುಳಿ ಪಾಡ್ಲೆ. ಒಂದು ಮೊರಣಿ ಅಂಕಲು ಇಲ್ಲದಲ್ಪ ಬತ್ತಿತ್ತೀರ ಅಂಚ ಗೆತ್ತೊನ್ನ. ಇಂದೆ ಕಟ್ಟಗ್ ಇನ್ನೂತೈವ ರೂಪಾಯಿ. ಮಲ್ಲೆ ಜಡ್ಡು ಪುಳಿ. ಅಂಚ ಅದು ಒಂಚೆ ಪುಳಿ ಪಾಡ್ದು ಬೋಡಿಪ್ಪುನಕಲ್ ನೆಕ್ ಉಂದುಲ ಪಾಡ್ವೆರ್, ಇಂಚಿನ ಬೆಳ್ಳುಳ್ಳಿ ಪಾಡ್ವೆರ್. ಸೊ ನಿಗ್ಲಿಗೆ ಇಷ್ಟ ಇತ್ತಂಡ ನಿಗಲ್ ಬೆಳ್ಳುಳ್ಳಿ ಅವು ಏನು ಮಾತ ಆ್ಯಡ್ ಮಲ್ಪೊಲಿ. ಕೊತ್ತಂಬರಿ, ಪುಳಿ, ಅಂಚನೆ ಜೀರಿಗೆ, ಸಾಸಿಮೆ ಬೋಡಿಪ್ಪುನಗುಲು ಸಾಸಿಮೆ ಪಾಡೋನುಲಿ. ಮೆಂತ್ಯ ಪಾಡ್ನ ಕಾರಣಕ್ಕೋಸ್ಕರ ಸಾಸಿಮೆನ್ ಸ್ಕಿಪ್ ಮಲ್ತೊಂದುಲ್ಲ. ದಾಯೆ ಪಂಡ ಸಾಸಿಮೆ ಜಾಸ್ತಿ ಕರಂಚು ಪೋಂಡ ಒಂಜಿ ವೇಳೆ ಕೈಪೆ ಆಪುಂಡು, ಕೈಪು ಅಂಚಾದ್. ನೆಕ್ಸ್ಟ್ ಮೂಲು ನಾಲ್ ಕರಿಬೇವು, ಐಡ್ ಬೊಕ್ಕ ಬೆಳ್ಳುಳ್ಳಿ ಆ್ಯಡ್ ಮಲ್ತದ್ ಲಾಯ್ಕ್ ಮಲ್ತದ ಫ್ರೈ ಮಲ್ಪಲೆ. ಬೆಳ್ಳುಳ್ಳಿ ನುಂಡತ ಏಪಲ ಜಜ್ಜದ್ ಪಾಡೋಡು, ಇಜಿಂಡ ಒಡೆದು ಪೋಪುಂಡು. ಪಂಡ ಎಣ್ಣೆಡ್ ಪಟ ಪಟ ಉನ್ನಾನಗ ಎಂಕಲ ಮುಸುಂಟುಗು ರಟ್ಟುಂಡು. ಅಂಚಾದ್ ಒಂಚೂರು ಜಾಗ್ರತೆ ಆದಿಪ್ಪೊಡು. ಏಪಲ ಎಂಕಲ ಜಜ್ಜಿದಿನ ಬೆಳ್ಳಿ ಬೆಳ್ಳುಳ್ಳಿನ ಎಣ್ಣೆಡ್ ಪಾಡೋಡು. ಅವೊಂಜಿ ನೆನಪು ದೀವೊನುಡು ನಮ್ಮ ಏಪಲ. ಸೊ ಅಂಚಾದ್ ಯಾನ್ ಮೂಲು ಜಾಸ್ತಿ ಎಣ್ಣೆನ ಆ್ಯಡ್ ಮಲ್ದಿಜಿ, ಬೊರ್ಚಿ ಪಂದ್. ಏಪಲ ಆಯಿಲಿ ಆಯಿಲಿ ಜಾಸ್ತಿ ತಿನ್ರ ಬಲ್ಲಿ. ಅಂಚಾದ್ ಮುಂಚಿ ಫ್ರೈ ಮಲ್ದಿನ ಎಣ್ಣೆಡೆ ಅವೇನು ಫ್ರೈ ಮಲ್ತೊಂದುಲ್ಲ. ಆಲ್ಮೋಸ್ಟ್ ಮಾತೆರೆಗ್ಲ ಗೊತ್ತಿಪ್ಪು ಎಂಚ ಕೈಪ್ ಮಲ್ಪುನು ಪಂದ್. ಕೈಪ್ ಮಲ್ಪುನ ಎಂಚಂದ್ ಆಲ್ಮೋಸ್ಟ್ ಮಾತೆರೆಗ್ಲ ಗೊತ್ತಿಪ್ಪು. ಮೀನ್ದ ಕೈಪು ಪೂರ ಆಲ್ರೆಡಿ ಮಸ್ತ್ ಜನ ಮ್ಯಾಂಗ್ಳೂರಿಯನ್ಸ್ ಪೂರ ಮೀನ್ದ ಕೈಪುಡು ಕೈಪುಡು ಬೊಕ್ಕ ಕೋರ್ದ ಕೈಪುಡು ಪೂರ ಎತ್ತಿದ ಕೈಗೆ. ಅಂಚಾದ್ ಎಂಕುಲು ಪಂದ್ ಕೊರ್ಪುನ ದಾಲೇಜಿ, ಜಸ್ಟ್ ಎನ್ನ ರೆಸಿಪಿ ನಿಂಗೊನೊಟ್ಟು ಶೇರ್ ಮಲ್ತೊಂದುಲ್ಲ ಆತೆ. ನೆಕ್ಸ್ಟ್ ಗ್ಯಾಸ್ ಫ್ಲೇಮನ್ ಆಫ್ ಮಲ್ಪೊಡು. ಗ್ಯಾಸ್ ಫ್ಲೇಮನ್ ಆಫ್ ಮಲ್ತದ ಒಂದುಂಡತ ತಾರೈನ್ ತಾರೈನ್ ಪೂರ ನೆಕ್ಕೆ ಪಾಡೊಂದೆ. ದಾಯೆ ಪಂಡ ಗ್ಯಾಸ್ ಬೆಚ್ಚ ಇಪ್ಪುಂಡತ, ಬೆಚ್ಚದ ಹದಾಟ್ ಒಂದು ಫ್ರೈ ಆಂಡ ಯಾವು ಕಾಯಿ ಒಂದು ಏನಪಂಡ ತಾರೈ ಐಡ್ ಬೊಕ್ಕ ಒಂದು ಬೆಚ್ಚ ಇಪ್ಪುನ ಕಾರಣಕ್ಕೋಸ್ಕರ ಒಂತೆ ಫ್ರೈ ಮಲ್ಪಲೆ ಆತೆ, ಒಂತೆ ಫ್ರೈ ಮಲ್ಪಲೆ. ಜಾಸ್ತಿ ಫ್ರೈ ಮಲ್ಪುನ ಅವಶ್ಯಕತೆ ಇಜ್ಜಿ. ಗ್ಯಾಸ್ ಫ್ಲೇಮ್ ಆನ್ ಮಂತನ ಒಂಜಿ ವೇಳೆ ಅವು ಮಸ್ತ್ ಕರಂಚಿ ಪೋಪುಂಡು ಏನ ತಾರೈ ಮಾತ. ಅಂಚ ಇತ್ತೆ ಒಂದು ಆತಂಡ ಇತ್ತೆ ಮಿಕ್ಸಿಗೆ ಒಂಜೊಂಜಿ ಆ್ಯಡ್ ಮಲ್ಪುಲೆ. ಮುಂಚಿ ಕಾಯ್ದಿತ್ತಿನ ನಿಗ್ಲಿಗೆ ಏತ್ ಮುಂಚಿ ಬೋಡು, ಕ್ವಾಂಟಿಟಿ ಬೋಡು, ನಿಗ್ಲಿ ಲಡೆ ಏತ್ ಖಾರ ತಿನ್ಪೇರು ಐತ ಮಿತ್ತ್ ಡಿಪೆಂಡ್ ಆದ್ ನಿಕುಲು ಮುಂಚಿ ಪಾಡ್ಲೆ. ಬೊಕ ಯಾನಾತ್ ಪಾಡಿ ಅಂದ್ ನಿಕುಲು ನಿಗ್ಲೆಗ್ ಕೆಲವು ಜನತೆ ಎಲ್ಲಡ ಕಮ್ಮಿ ಖಾರ ಪಾ ತಿನ್ಪುನಗ್ಲ ಇಪ್ಪುವೆರ್. ಅಂಚಾದ್ ಐಡ್ ಬೊಕ್ಕ ನಿಕುಲು ಫ್ರೈ ಮಲ್ತೊನ್ನಂಚಿತ್ತಿನ ಬೆಳ್ಳುಳ್ಳಿ, ಕರಿಬೇವು ಅಥವಾ ಬೇವು ಸೊಪ್ಪುಲ ಪನ್ಪೆರ್. ನೆಕ್ಸ್ಟ್ ಕೊತ್ತಂಬರಿ, ಐಡ್ ಬೊಕ್ಕ ಜೀರಿಗೆ, ಸಾಸಿಮೆ, ಒಂತೆ ಮೆಂತ್ಯ ಪೂರಾ ಪಾಡ್ದು ಲಾಯ್ಕ್ ಮಲ್ತದು ಒಂಚೂರು ನೀರು ಪಾಡ್ದು ಐಕ್ ಗ್ರೈಂಡ್ ಮಲ್ಪೊಡು. ಒಂಜಿ ವೇಳೆ ನಿಗ್ಲೆಡ ದಾದಂಡಲ ಕೋರಿದ ಮಸಾಲ ಅಥವಾ ಮೀನ್ದ ಮಸಾಲ ದಾದಾಂಡಲ ಇತ್ತಂಡ ನಿಕುಲು ನೆಕ್ಕೆ ಆ್ಯಡ್ ಮಲ್ಪೊಲಿ. ಅವ್ಲ ನಲ್ಲ ಲಾಯ್ಕ್ ಟೇಸ್ಟ್ ಕೊರ್ಪುಂಡು. ಅಂಡ ನ್ಯಾಚುರಲ್ ಅದೇ ಬೋಡು, ದಾಲ ಎಂಕುಲು ಪೊಡಿ ಮಿನಿ ಪಾಡುಜ ಪಂದಿತ್ತಂಡ ಇಂಚನೆ ನಿಗಲು ಗ್ರೈಂಡ್ ಮಲ್ತೊನೊಲಿ. ಅಂಚಾದ್ ಇತ್ತೆ ನೆಕ್ಕ್ ಒಂಚೂರು ನೀರು ಪಾಡ್ದು ಗ್ರೈಂಡ್ ಮಲ್ತೊಂಬರ್ಪೆ. ಇತ್ತೆ ಮೀನ್ ಮೀನ್ದ ಸಾರು ಇತ್ತೆ ಮೀನ್ದ ಸಾರು ಮಲ್ಪುಗ. ಫಸ್ಟ್ ಒಂಜಿ ಉಂದು ದೀದ್ ಐಕ್ ನೆಸಲೆ ದೀದ್, ಫಸ್ಟ್ಗೆ ಒಂಜಿ ನೆಸಲೆ ದೀದ್ ಐಕ್ ಎಣ್ಣೆ ಆ್ಯಡ್ ಮಲ್ತೊಂದುಲ್ಲೆ. ನಿಕ್ಲೆಗ್ ಏತ್ ಬೋಡು ಎಣ್ಣೆ ಆತ್ ಆ್ಯಡ್ ಮಲ್ಪುಲೆ. ಸೊ ಎಂಕ್ ಎನ್ನ ಸ್ಟಿಕ್ಕಡ್ ದಾಲ ಇಂಚ ತೋಜುಜಿ, ಯಾನ್ ಇಂಚನೆ ತೋಜ್ಪೋಡಾತೆ. ಸೊ ಇತ್ತೆ ಫಸ್ಟ್ ಇಂಗ್ರೀಡಿಯೆಂಟ್ಸ್ ಪೂರ ಪಾಡ್ದು ನಿಕ್ಲೆಗ್ ಬೊಕ್ಕ ಯಾನ್ ಶೋ ಮಲ್ಪುವೆ. ಫಸ್ಟ್ ಎಣ್ಣೆ ಪಾಡ್ದು ನೆಸಲೆಡ್ ಜ ದಾಯೆಗ್ ಮೀನ್ದ ಕೈಪ್ ಮಲ್ಪೊಡು ಪಂಡ ಲಾಯ್ಕ್ ಟೀ. ಇತ್ತೆ ಫಸ್ಟ್ಗ್ ಯಾನ್ ಬಂಗುಡೆ ಮೀನ್ ಸಾರ್ನ ಮಲ್ತೊಂದುಲ್ಲೆ. ಐಕ್ ಫಸ್ಟ್ಗೆ ಎಣ್ಣೆ ಆ್ಯಡ್ ಮಲ್ದೆ. ಐಡ್ ಬೊಕ್ಕ ಇತ್ತೆ ಕಾಯಿ ಮುಂಚಿ, ಶುಂಠಿ ಆ್ಯಡ್ ಮಲ್ತದು ಲೈಕ್ ಮಲ್ತದು ಫ್ರೈ ಮಲ್ಪುಲೆ. ಫಸ್ಟ್ಗೆ ನೆಸಲೆಡ್ ದಾಯೆಗ್ ಜಾಸ್ತಿ ಆದ್ ಮೀನ್ದ ಕೈಪ್ ಮಲ್ಪೊಡು ಪಂಡ ಎಂಕುಲು ನೆಸಲೆಡೆ ಮೀನ್ದ ಕೈಪು ಕೋರಿ ಕೈಪು ಮಲ್ಪುನು. ದಾಯೆ ಪಂಡ ಲಾಯ್ಕ್ ಟೇಸ್ಟ್ ಕೊರ್ಪುನ ಮೀನ್ದ ಕೈಪುಗು ಪೂರ ನೆಸಲೆನೆ. ದಾಯೆ ಪಂಡ ದುಂಬುದ ಕಾಲದಕುಲು ಆತೆ ನೆಸಲೆಡೆ ಜಾಸ್ತಿ ಮಲ್ತೊಂದಿತ್ತೆರ್, ಟೇಸ್ಟ್ ಜಾಸ್ತಿ. ಎಂಚ ನಮ್ಮ ಕಡೆನಾಗ ಮಿಕ್ಸಿಡ್ದು ಕಡೆಪುನಡ್ದು ಜಾಸ್ತಿ ನಮಕ್ ಕಡೆಯುನ ಕಲ್ಲುಡು ತಿಕ್ಕುಂಡ ಅಂಚನೆ ನೆಸಲೆಡ್ ಮಲ್ತಿನಾತ್ ಜಾ ನೆಸಲೆಡ್ ಮಲ್ತಿನಾತ್ ಜಾಸ್ತಿ ಟೇಸ್ಟ್ ಕೊರ್ಪುಂಡು. ಫಸ್ಟಿಗೆ ಕಾಯಿ ಮುಂಚಿ ಬೊಕ್ಕ ಶುಂಠಿ ಪಾಡ್ದ್ ಲಾಯ್ಕ್ ಮಲ್ತ ಫ್ರೈ ಮಲ್ತೊಂದುಲ್ಲೆ. ಬೆಳ್ಳುಳ್ಳಿನ ಆ್ಯಡ್ ಮಲ್ಪೊಲಿ ಬೋಡಂಡ, ದಾಯೆ ಪಂಡ ಯಾನ್ ಕಡೆನಾಗ ಬೆಳ್ಳುಳ್ಳಿ ಆ್ಯಡ್ ಮಲ್ಪುನ ಹಿಡ್ದು ಯಾನ್ ಮೂಲು ಆ್ಯಡ್ ಮಲ್ತೊಂದಿಜ್ಜಿ. ಅಂಚನೆ ಬೇವು ಸೊಪ್ಪುಲಾತೆ ಕಡೆನಾಗ ಆ್ಯಡ್ ಮಲ್ತಿತ್ತ, ಐಕ್ ನೆಟ್ಟೆ ಆ್ಯಡ್ ಮಲ್ತೊಂದಿಜ್ಜಿ. ಐಡ್ ಬೊಕ್ಕ ಒಂಜಿ ಟೊಮೆಟೊ, ಐಡ್ ಬೊಕ್ಕ ನೀರುಳ್ಳಿ ಪಾಡ್ದು ಲಾಯ್ಕ್ ಮಲ್ತದ್ದು ಅವೆಲ್ಲ ಫ್ರೈ ಮಲ್ಪೊಡು.
ಟೊಮೆಟೊ ಬೋಡಿಪ್ಪುನಗುಲು ಆ್ಯಡ್ ಮಲ್ಪೊಲಿ. ದಾಯೆಗ್ ಪಂಡ ಎಂಕುಲು ಆಲ್ರೆಡಿ ಮುಂಚಿನ ಪಾಡ್ದಾತ ಮುಂಚಿ ಐಡ್ ಬೊಕ್ಕ ಈ ಟೊಮೆಟೊನು ಬೋಡಿಪ್ಪುನಗುಲು ಆ್ಯಡ್ ಮಲ್ಪೊಲಿ. ದಾಯೆಗ್ ಪಂಡ ಆಲ್ರೆಡಿ ನಮ್ಮ ಮಿಕ್ಸಿಡ್ ಪುಳಿ ಆ್ಯಡ್ ಮಲ್ದಾತ, ಐಕೋಸ್ಕರ ಮೂಲು ಟೊಮೆಟೊನ್ ಪಾಂಡ ಜಾಸ್ತಿ ಪುಳಿ ಆಪುನೊಂದ ಕಾರಣಗೋಸ್ಕರ ಬೋಡಿತ್ತಿನ ನಿಕ್ಲೆಗ್ ಟೊಮೆಟೊನ್ ಆ್ಯಡ್ ಮಲ್ಪೊಲಿ, ಬೊಡ್ಚಿಂದಾಂಡ ಸ್ಕಿಪ್ ಮಲ್ಪೊಲಿ. ಉಂದೆನ್ ಲಾಯ್ಕ್ ಮಲ್ತದಿತ್ತೆ ಫ್ರೈ ಮಲ್ಪೊಲಿ. ಈತ್ ಐಟಮ್ ಪಾಡ್ದು ಲಾಯ್ಕ್ ಮಲ್ತದ ರೋಸ್ಟ್ ಮಲ್ಪೊಲಿ. ಲಾಯ್ಕ್ ಮಲ್ತದು ಕೊದಿ ಬರೊಂದುಂಡು. ಇಂಚ ಕೊದಿ ಬರೊಡು. ಒಂಜಿ ಲಾಯ್ಕ್ ಕೊದಿ ಬತ್ತಂಡ ಮೀನು ಐನೇ ನಿಮಿಷಗ್ ಬೀಪುಂಡು ಗೊತ್ತಂಡ. ಐಡ್ ದುಂಬು ನಿಗುಲು ಪಾಡುಂಡ ಬೇಯರ ಸುಮಾರು ಟೈಮ್ ದೆತೊನುಂಡು. ಐಡ್ದ್ ಕೊದ್ಯೊಂದಿಪ್ಪುನಾಗನೆ ಮಸ್ತ್ ಐಕ್ ಮೀನು ಆ್ಯಡ್ ಮಲ್ತನ ಒಂಜಿ ಐದು ನಿಮಿಷಡ್ ಬೀಪುಂಡು. ಅಯ್ಯೋ ದೇವರೇ ಪರಮಾತ್ಮ, ಯಾನ್ ವೀಡಿಯೋನೇ ಆನ್ ಮಲ್ದೆ, ಯಾನ್ ಎಕರ್ದಿಂಚಿ ಪಾತೆರೊಂದುಲ್ಲ, ಮೀನ್ ಪೂರ ಆ್ಯಡ್ ಮಲ್ತಾಂಡ್. ಸೊ ನೆನಪೇಜ್ ಎಂಕ್ ಆನ್ ಮಲ್ಪರೆ ದೀತೆ, ಬಟ್ ವೀಡಿಯೋ ಆನ್ ಮಲ್ದಿಜಿ ಅಂಡ. ಸೊ ಇತ್ತೆ ಮೀನ್ ಪೂರ ಆ್ಯಡ್ ಮಲ್ದೆ, ಯಾನ್ ಎಕಡ್ ತೋಜ್ಪಾದೆಂದೆ ವೀಡಿಯೋನೇ ಆನ್ ಮಲ್ದಿಜಿ, ಕರ್ಮ. ಐಡ್ ಬೊಕ್ಕ ತೂಲೆ ಇತ್ತೆ ಮೀನ್ ಪೂರ ಆ್ಯಡ್ ಮಲ್ದೆ. ಸೊ ಸಾರಿ ದಾದನ ಒಂಜಿ ಫಾಲ್ಟ್ ಆಂಡ್ ಎನ್ನಡ್ದು. ದಾಯೆ ಯಾನ್ ವೀಡಿಯೋ ಆನ್ ಮಲ್ತಿನ ನಿನ್ನೆ ಆನ್ ಆತಿಜಿ. ಸೊ ಇತ್ತೆ ಮೀನ್ ಪೂರ ಆ್ಯಡ್ ಮಲ್ದೆ. ಲಾಯ್ಕ್ ಒಂಜಿ ಐದು ನಿಮಿಷ ಲಾಯ್ಕ್ ಕೊದಿಪುನ ಉಂದೆಕ್ ಅರೆಪುಗು ಪಾಡ್ನ ಒಂಜಿ ರಡ್ಡೇ ನಿಮಿಷಡ್ ಮೀನ್ ಪೂರ ಬೇಪುಂಡು. ಇತ್ತೆ ಬೋಡಿಪ್ಪುನಕುಲು ಲಾಸ್ಟ್ಗೆ ಒಂಚೂರು ನಿಂಬೆ ಪುಳಿ ಪುಂಟೊಲಿ. ಎನ್ನ ಮಾಮಿಗ್ ನಿಂಬೆ ಪುಳಿ ಪುಳಿ ಇಪ್ಪೊಡು ಕೈಪು, ಅಂಚನೆ ಖಾರಲ ಇಪ್ಪೊಡು. ಖಾರ ಎಂಕ್ ಇಷ್ಟ ಪಂಡ ಅರೆಗ್ ಪುಳಿ ಇಪ್ಪೊಡು. ಯಾನ್ ಪಾಡ್ದಿಜಿಂಡಲ ಆರ್ ಬೊಕ್ಕ ಬತ್ತದ್ ಪಾಡ್ವೆರ್. ಐಕೋಸ್ಕರ ಚೂರು ಯಾನ್ ಪುಳಿನ ಆ್ಯಡ್ ಮಲ್ತೊಂದುಲ್ಲೆ, ಜಾಸ್ತಿ ಆ್ಯಡ್ ಮಲ್ತೊಂದು ಇಜ್ಜಿ. ದಾಯೆ ಪಂಡ ಜಾಸ್ತಿ ಪಂಡ ಪುಳಿಯೇ ಆಪುಂಡು. ಅಂಚಾದ್ ನಿಗ್ಲೆ ಬೋಡಿತ್ತಂಡ ಪಾಡೊಲಿ, ಯಾನಂತೂ ಪಾಡುಜಿ, ಆಂಡ ಅರೆಗೋಸ್ಕರ ಪಾಡೊಂದುಲ್ಲೆ ಅತೆ. ಬೊಕ್ಕ ಸೈಡ್ಗ್ ಒಂಚೂರು ಇಂಚ ಕಲೆಸ್ಲೆ, ಮಧ್ಯಡ್ ಕಲೆ ಪರ ಪೋಡ್ಚಿದ ಪಂಡ ಮೀನ್ ಪೂರ ತುಂಡಾಪುಡು. ಸಾರಿ ಎನ್ನ ತುಳುಟು ದಾದಂಡಲ ಮಿಸ್ಟೇಕ್ ಇತ್ತಂಡ. ಜಾಸ್ತಿ ತುಳು ಪಾತ್ರೊಂದು ಇತ್ತಿಜಂಡ್ ವ್ಲಾಗ್ ಮಲ್ತ್ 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 ತುಳು ಜಾಸ್ತಿ ಕಲ್ದಿನಿ ನಾನು ಅಂಚಾದ್. ಯಾವ್ ಇತ್ತೆ ಗ್ಯಾಸ್ ಫ್ಲೇಮನ್ ಬಂದ್ ಮಲ್ತಂಡ ಆಂಡ್ ಇತ್ತೆ ಮೀನ್ ಪೂರ ಬೇತದಿಪ್ಪುಂಡು. ಸೊ ಫೈನಲಿ ರೆಡಿ ಟು ಬಂಗುಡೆ ಸಾರು. ಇತ್ತೆ ಮೀನ್ ಫ್ರೈ ಆವೊಂದುಂಡು. ಐಕ್ ಜಾಸ್ತಿ ನೀರು ಓ ಮಸಾಲ ಕಂದೇರು ಫ್ರೈ ಮಲ್ಪುನ ಮಸಾಲ ಪಂಡ ಜಾಸ್ತಿ ಮಸಾಲೆ ಯಾನ್ ಪಾಡ್ದಿಜಿ. ಇತ್ತೆ ಎಂಕು ಒತ್ತಿಗೋಸ್ಕರ ಜಸ್ಟ್ ಇಪ್ಪುನಾನೇ ಮಸಾಲ ಪಾಡ್ದು ಆ್ಯಡ್ ಮಲ್ದೆ. ನೆಕ್ಸ್ಟ್ ನೈಟ್ಗ್ ಬನ್ನಾಗ ಮಸಾಲ ಕಂತದು ಆ್ಯಡ್ ಆ್ಯಡ್ ಮಲ್ಪೊಡು. ಇತ್ತೆ ಗಂಟೆ ಆಂಡ್ ರಡ್ಡರೆ ಉಂಡತ್ತಂಡ ನಾನು ಒನಸ್ ಮಲ್ಪೊಡು.
ಫ್ರೈ ಒಂಜಿ ಮಲ್ತದ ಮನಸ್ ಮಲ್ಪುಗ ಪಂದ್ ಫ್ರೈ ಮಲ್ತೊಂದುಲ್ಲೆ. ಬೂತಾಯಿ ಆಂಡ ಮಾತ್ರ ಯಾನ್ ಫ್ರೈ ಮಲ್ತೊಂಬೆ ಮಧ್ಯಾಹ್ನಗ್. ಇಜಿಂಡ ಬಂಗುಡೆ ಆಂಡ ಪೂರ ಡೈರೆಕ್ಟ್ ರಾತ್ರಿನೇ ಮಲ್ಪುನು. ಕಾ ಉಂದು ಮಲ್ತ ದೀಪೆ ಆತೆ. ಬೂತಾಯಿ ಎಂಕ್ ಇಷ್ಟ, ಅಂಚಾದ್ ಯಾನ್ ಮಧ್ಯಾಹ್ನನೇ ಫ್ರೈ ಮಲ್ತೊಂದು ಒಂತೆ ತಿನ್ಪೆ. ಅಗ್ಲೆಗ್ಲ ಸುಮಾರು ಉಂಡವಳು ರಾತ್ರಿಗೆ ನೈಟ್ಗ್. ಫಿಫ್ಟಿ ರುಪೀಸ್ ಪಂಡ ಕಿನ್ನಿ ಕಿನ್ನಿ ಮೀನು ರಾಶಿ ಬರ್ಪುಂಡತ, ಅಂಚಾದ್.